ಯವ್ವ, ಬಿಸಿಲು ಎಟ್ಟೈತೆ ಯವ್ವ ತಾಯಿ.
ಯವ್ವ, ಏನ್ ಬಿಸಿಲ ತಾಯಿ, ಬಿಸಿಲವ್ವ, ಭಾಳ ಬಿಸಿಲು.
ಯವ್ವ, ಇವ್ರಿಗೆ ಏನಾರೇ ಮನಿದ ಒಂದ್ ಜರ ವಿಚಾರ ಐತಿಲ್ಲ ಯವ್ವ?
ನೋಡವ್ವ, ಏನ್ ಹ್ಯಾಂಗ್ ಕೂತಾರ ನೋಡವ್ವ.
ಇವ್ರಿಗೆ ಸಂಸಾರ ಅನ್ನಂಥದ್ ಏನಾರ ಎತಿ ಐತೆ ಇಲ್ಲ?
ನೋಡವ್ವ, ಹ್ಯಾಂಗ್ ಕೂತಾರ. ತಮ್ಮನ ಮಗ ಅಣ್ಣನ ಮಗ ತಗೊಂಡಿನಿ ಮನ್ಯಾಗ ಅಂತ ಹೇಳಿ ನೋಡವ್ವ ಹ್ಯಾಂಗ್ ಕೂತಾರ.
ನೋಡ್ಯವ್ವ ಹೆಂಗ್ ಕೂತಾರ. ಯವ್ವ, ಅವ್ರು ನಿನಗ್ ಮನೆಯಲ್ಲ, ನಾ ಮನಸ್ತೀನಿ ನಡಿಯವ್ವ.
ನೋಡೈ, ನಾ ನಿನ್ ಮೊಬೈಲ್ ತಂದಿನಿ ಅಂತದ ಹೆಂಗದ್ ನೋಡು.
ಹೌದಾ ಅಕ್ಕ, ಚಂದದ್ ನೋಡು. ಎಷ್ಟ್ ಕೊಟ್ಟೆ ಕಣೆ?
40,000 ರೂಪಾಯಿ ಕೊಟ್ಟಿನಿ ನೋಡೈ.
ಹೌದು, ಚಂದದ್ ನೋಡ.
ನನ್ ಗಂಡ ತಗೊಂಡ್ ಬಂದಿದ್ದಲ್ಲ, ತಗೊಂಡ್ ಬಂದ.
ಹ್ಮ್, ಚಂದದ್ ನೋಡಕ್ಕ.
ಅಯ್ಯ, ಏನತ್ತ ಅದಿಲ್ಲ ನಿಮ್ಗ ಹತ್ತು ಬರೋ ಟೈಮ್ ಆಗದ, ಮನೇನ್ ಕೆಲ್ಸ ಹಂಗೆ ಬಿತ್ತದ, ಹೋಗು ನೋಡ್ರಿ.
ಏಯ್, ನೀನು ಮಾಡಂಗಿತ್ತಂದ್ರ ಮಾಡು, ಇಲ್ಲಂದ್ರ ಬಿಡು. ಸುಮ್ಮನೆ ನಮಗ ಅದನ್ನ ಮಾಡು ಇದನ್ನ ಮಾಡು ಅಂತ ನಮ್ಗ್ ಜೋರ್ ಜಬರ್ದಸ್ತಿ ಮಾಡ್ಬೇಡ. ಕೆಲಸದಾಗ ಕೆದಾಳಕಿ ಮಾಡ್ತಾಳಿಲ್ಲ, ನೀ ಎದಕ್ ಜೀವ ತಿತ್ತಿದಿ ನನ್ಗ?
ಯವ್ವ,
ನಡೆ ಹೊರಗ.
ನೀವ್ ಏನಾರ ಮಾಡ್ರಿ.
ನಮ್ ಮೊದ್ಲೇ ಆರಾಮಿಲ್ಲ ಕಡಿ. ಈ ಆತ್ ಬಂದ, ನಡಿ ನಡಿ.
ಏನ್ ಬಿಸಿಲವ್ವ ತಾಯಿ, ಬ್ಯಾಸ್ಗಿ ಬಿಸಿಲಾಗೈತ್ ನೋಡ್ಯವ್ವ.
ಬಿಸಿಲವ್ವ, ಬಿಸಿಲು, ಬ್ಯಾಸಿಗೆ ಬಿಸಿಲು ನೋಡವ್ವ ಎಷ್ಟದ.
ಏನ್ ಬಿಸಿಲವ್ವ ತಾಯಿ.
ಶಿವ ಶಿವ, ಏನ್ ಬಿಸಿಲು ಯವ್ವ ತಾಯಿ.
ಹೊರಗಿಂದ ಸಂತಿದಿನ್ ಬಂದಾರ, ಒಂದ್ ಚರ್ಗಿ ನೀರ್ ಕೊಡ್ಬೇಕನ್ನಂತದ್ ಏನಾರ ಐತೆ ಇಲ್ಲ ನಿಮಗ?
ತರ್ಲಾಕ್ ಹೋಗ್ಯಾಳ ಇವ, ತರ್ಲಾಕ್ ಹೋಗ್ಯಾಳ, ಒಳಗ ತರಾಕ್ ಹೋಗ್ಯಾಳ. ಒಂದ್ ಜರ ದಮ್ ತಗೋರಿ ಒಂದ್ ಜರ.
ಹಾ, ಮಾತು ನೋಡ್ ಮಾತು.
ಹತ್ತಿರಿ ತೋರಿ ನೀರ.
ತಾರೇವ, ಬಿಸಿಲು ಭಾಳ ಐತೆ ತಾಯಿ.
ಯವ್ವ, ನೀ ಕೂತು ನೀರ್ ಕುಡಿ. ಇವ್ರು ಏನ್ ಮಾಡ್ಯಾರ ನಾ ಎಲ್ಲಾ ನೋಡ್ ತಿರ್ಗಾಡ್ ನೋಡಿ ಬರ್ತೀನಿ.
ನೋಡ್ಕೊಂಡ್ ಬರವ್ವ, ಏನ್ ಮಾಡ್ಯಾರ ಉಳ್ಳಾಕತ್ತೀನಿ.
ಇದು ಏನ್ ಮನಿ ಅನ್ಕೊಂಡಿರೋ, ಕಸದ ಡಬ್ಬಿ ಅನ್ಕೊಂಡಿರೋ? ಮೂರ್ ಜನ ಮನ್ಯಾಗಿದ್ದೀರಿ, ಏನು ಮಾಡಕ್ ಆಗಲ್ಲ ನಿಮ್ಗ? ಮನಿ ನೋಡ್ರಿ ಇದ. ಯವ್ವ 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 ಯವ್ವ, ಇದು ಎಲ್ಲಾ ನೋಡ್ಯವ್ವ, ತಿಪ್ಪಿನ ಮಾಡ್ಯಾರ ಮನಿ ಅನ್ನುಂತದ್ ಏನು ಕೂನಾನ ಇಟ್ಟಿಲ್ಲವ್ವ. ಒಳಗ್ ಬಂದ್ ನೋಡ್ಬೇ, ಮನಿ ಅನ್ನಂತದ್ ಹೆಂಗ್ ಮಾಡ್ಯಾರ, ಕಚರಾ ಡಬ್ಬಿ ಆಗೈತ್ ಮನಿ.
ಏನ ತಾಯಿ, ತಮ್ಮನ ಮಕ್ಕಳು ಅಣ್ಣನ ಮಕ್ಕಳು ತಗೊಂಡಿರಿ. ಇದು ಏನ್ ಮನಿ ಅದಾವ, ಏನ್ ಅದಾವ? ಒಂದ್ ರೊಟ್ಟಿ ಇಲ್ಲ, ಒಂದ್ ಏನೂ ಇಲ್ಲ.
ಇಲ್ಲ, ಉಪಾಸೆ ಮಲ್ಕೋಬೇಕ್ ನೋಡಿ ಈಗ.
ಏನ ತಂಗಿ, ಇದು ಮನಿ ಅದ ಮಠ ತಿಳ್ಕೊಂಡ್ರೆ ನಂದು ತಂದ ನೋಡ್ಕೊಂಡ್ರಿ ಸ್ವಲ್ಪ ಬೇಕ್ ಬೇಕಂತ ಮನ್ಯಾನ್ ತಗೊಂಡಿನಿ.
ನಿನ್ಗ ಯಾರ್ ಮನ್ಯಾನ್ ತಗೋ ಅಂತ ಹೇಳಿದ್ರಿ? ನೀ ಹೊರಗಿನ್ ತಂದ್ ಮಾಡ್ಬೇಕು, ನೀ ಯಾಕ್ ಮನ್ಯಾನ್ ತಗೋಬೇಕು? ಕೆಲಸದಾಗ ಬರ್ತಾಳತ್ ಬಿಟ್ಟೇವಿ, ಕೆಲಸದಾಗ ಬರ್ತಾಳತ್
ನನ್ ಕೈಲೇ ಮಾಡೋದಾಗುದಿಲ್ಲ.
ಆಕಿ ಕೆಲಸದಾಕಿ ಬರಲ್ಲ, 2 ದಿನ ಮನ್ಯಾಗ ನಗ್ನ ಅಂತ ಹೇಳಿ ಬರ್ತಾಳ.
ಬಿಟ್ಟೇವಿ. ಆಕಿ ಬರ್ತಾಳತ್ ಬಿಟ್ಟಿವ್, ನೀ ನನ್ಗೆ ಹೇಳೋಗೇನ್ ಕೆಲಸಕ್ಕೆ ಬರ್ತಾಳತ್ ಹೇಳಿ ನಮಗ್ ಗೊತ್ತಿಲ್ಲ, ಅದೆಲ್ಲ ನಾವ್ ಮಾಡಿಲ್ಲ.
ತಮ್ಮನ ಮಗಳ ತಗೊಂಡಿನಿ, ಅಣ್ಣನ ಮಗಳ ತಗೊಂಡಿನಿ, ಹಿಂಗಂದ್ರೆ ಹೆಂಗ ತಂಗಿ? ಅತ್ತಿ ಒಂದ್ ರೊಟ್ಟಿ ಹಾಕ್ರಿ, ಹೆಣ್ಣು ಮಗಳು ಮನ್ಯಾಗ ಅದಾಳ, ಅಕ್ಕಿ ಒಂದ್ ರೊಟ್ಟಿ ಹಾಕ್ರಿ.
ನಿನ್ಗ ಅಟ್ ಬೇಕಾಗಿತ್ತಂದ್ರ ಹೊರಗಿಂದ ಮಾಡ್ಕೋಬೇಕಿತ್ತು, ನಿನ್ಗ ಯಾರು ಒಳಗಿಂದ ಮಾಡ್ಕೊ ಅಂದಿದ್ರು?
ನಿಮ್ಮ ಅಪ್ಪ ಬಂದು ಖಾಲಿ ಬಿದ್ದಂತ ತಗೊಂಡೆ ಯಾವ ಮಗಳ ನಿನಗ.
ನಮ್ಮ ಮಾಡೋದು ಆಗುದಿಲ್ಲ ನೋಡವ, ನಿನ್ ಮಗಳಿಗೆ ಹಚ್ಚಬೇಕಾದ್ರ.
ನಿನ್ ಮಗಳನ್ ತಂದ್ ಇಟ್ಕೊಂಡಿ ಅಲ್ಲ ಮನ್ಯಾಗ, ನಿನ್ ಮಗಳಿಗ್ ಹಚ್ಚು.
ನನ್ನ ಮಗಳಿಗೆ ಹೆಂಗ ಹಚ್ಚಕ್ ಹೋಗ್ಲಿ?
ಗಂಡ ಮನಿ ಬಿಟ್ಟು ಬಂದಾಳಲ್ಲ, ಅಪರೂಪ್ ಬೆಳೆಸಿದ್ರ ಏನಾಯ್ತು?
ಅಪ್ಪರ್ಗೂ ಬೆಳೆಸಿನಿ, ಒಬ್ಬಾಕಿ ಮಗಳು ಅಂತ ಹೇಳಿ ನಾ ಬೆಳೆಸಿನಿ.
ಗಂಡ ಮನಿ ಕಳ್ಸಕಿಗಿ, ಆಕಿ ಗಂಡ ಮನಿ ಕಳ್ಸುತನ ನಾವ್ ಹಿಂಗೆ ಮಾಡೋರ್ ನೋಡು.
ನೀವು ನಿಮ್ಮ ಮನ್ಯಾಗ
ಅದೆಲ್ಲಾ ಗೊತ್ತಿಲ್ಲ ನಮ್ಗ. ಆಕಿ ಗಂಡ ಮನಿ ಕಳ್ಸುತನ ನಮ್ದ್ ಇದೇ ದಂದ ನೋಡು.
ಹಂಗಂದ್ರ ಹೆಂಗ ತಂಗಿ?
ಹಾ ಹಾ, ಅದೆಲ್ಲಾ ಗೊತ್ತಿಲ್ಲ ನನ್ಗ. ಆಕಿ ಗಂಡ ಮನಿ ಕಳ್ಸ್ಬೇಕು, ಆಕಿ ನಾವೆಲ್ಲಾ ಚಂದ ಇರ್ತೇವ್ ಮನ್ಯಾಗ.
ನನ್ನ ಮಗಳು ನಮ್ಮ ಇರ್ತಾಳ.
ಆಕಿ ಗಂಡ ಮನಿ ಕಳ್ಸುತನ ನಾವ್ ಸುದ್ದಿರಂಗಿಲ್ಲ ಮನ್ಯಾಗ, ಅದ್ ಹಿಂಗೆ ಇರೋದ್ ನೋಡ್ ಮನಿ.
ಅಣ್ಣನ ಮಗಳ ಅಂತ ಹೇಳಿ ನನ್ನ ತೊಗೊಂಡಿ ನಮ್ಮ ಅಣ್ಣಗ್ ಒಯ್ದು ನಿನ್ ಮಗಳನ್ನ ಕೊಟ್ಟಿ, ಚಲುವ ಚಂದ ನೋಡ್ ಕೊಟ್ಟಿ. ನಿನ್ ಮಗಳೇನ ಮನ್ಯಾಗ ದೀಪ ಹಚ್ಚಲಿಲ್ಲ, ನಮ್ಮ ಮನಿ ಅಟ್ಟೆ ಬಿಟ್ಟು ಬಂದು. ಈಗ ನಾವ್ ಹಂಗೆ ಮಾಡೇವೆ ನಿನ್ ಮನ್ಯಾಗ ಬಂದು.
ಇಲ್ಲ ತಂಗಿ, ನಮ್ಮ ಮಗಳು ಚಂದ ಅದ, ಚಲಿವೆ ಅದ, ಅಪ್ಪಟ್ ಬೆಳೆಸಿನಿ, ಒಬ್ಬಾಕಿ ಮಗಳು ಚಂದ ಬೆಳೆಸಿನಿ.
ನನ್ ಕೈಲಿ ಆಗುದಿಲ್ಲ ಮಾಡುದು.
ನಿಮ್ಮ ಅಣ್ಣ ದಾರ ಕುಡ್ದು ಅಲ್ಲಿ ಇಲ್ಲಿ ಬಿದ್ದು ಗಟರ ಬೀಳ್ತಿರತನ. ಹರಿಯದ ಮಗಳು ಐತಿ, ಚಂದ ಚಲಿವೆ ಅದ, ಮಂದಿ ಸುಮಾರು ಅದ ಈಗಿನ ಮಂದಿ.
ನಿನ್ ಮಗ ಏನ್ ಸುದ್ದದ ನೀವ, ನಿನ್ ಮಗ ಏನ್ ಸುದ್ದದ ಅಂತ ಹೇಳ್ತಿ.
ನನ್ನ ಮಗ ಅಂದಕ್ ಹೋತಾರ, ಗೋವಾಕ್ ಅದಾರ, ಗಾಡಿ ಹೊಡಿತಾರ.
ಗಂಡ ಕೂಡಿರ್ಲಿ ಕುರುಡ್ಲಿ, ಅವ್ರ ಮನ್ಯಾಗ ಅವ್ರ ಸಂಸಾರ ಮಾಡ್ಬೇಕು. ನಾವ್ ನಿಮ್ ಮನ್ಯಾಗ ಮಾಡಾಕತ್ತಿಲ್ಲ ಸಂಸಾರ.
ಏನ್ ಮಾಡ್ತೇವ, ನಿಮ್ ತಾನಿದ ಅಲ್ಲಿ ಇಲ್ಲಿ ಬೀಳ್ತಾನ. ರಾತ್ರಿ ಒಂದ್ ಅನ್ನೋದು ಎರಡು ಅನ್ನೋದು ಹೋಗಿ ಬರ್ತಾನ ಮನಿಗೆ.
ನಮ್ಗ ಆಗುದಿಲ್ಲ ನೋಡುವ.
ಒಂದೇ ನೀ ನಿನ್ನ ಮಗಳ ಪರ ಮಾತಾಡಕತ್ತಿ, ನಿನ್ ಅತ್ತೆ ಅನ್ನೋದೇ ಮರಿಬೇಕಾತದ ನೋಡು.
ಏ ಏ, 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 ಏನ್ ಮಾಡಾತಿ ಯವ್ವ? ಇದು ಏನ್ ಹಣೆ ಬರ ಬಂತವ? ಅಣ್ಣನ ಮಕ್ಕಳು ತಮ್ಮನ್ ಮಕ್ಳು ಅಂತ ಹೇಳಿ ನಿನ್ ಮನೆ ತುಂಬಿಸ್ಕೊಂಡಿ, ಇವತ್ ಅವ್ರೇ ನಿನ್ ಜೀವನ ಹೊಡ್ಯಾಕ್ ನೋಡಕತ್ತಾರ ನೋಡ್ಮ.
ಏನ್ ಮಾಡ್ಯವ, ಅಣ್ಣನ ಮಕ್ಳು ತಮ್ಮನ ಮಕ್ಳ ತಗೊಂಡೆ, ಒಂದ್ ರೊಟ್ಟಿ ಹಾಕ್ತಾರ ಮನ್ಯಾಗ.
ಸಾಕವ, ನನ್ ಮನಿಗ್ ನಾನು ಹೋಗ್ತೀನಿ. ನನ್ ಗಂಡ ಕುಡ್ಕ ಇರ್ಲಿ ಹೆಂಗೆ ಇರ್ಲಿ, ನಾನು ಏನೇ ಮಾಡ್ಲಿ, ನನ್ ರೋಡ್ ಮೇಲೆ ಬದುಕ್ಲಿ, ನಾ ಹೋಗ್ತೀನಿ ಅವ್ವ.
ಬ್ಯಾಡವ
ನಾ ಬ್ಯಾಡ ನನಗೆ ಈ ಸಂಸಾರ.
ಬ್ಯಾಡವ ಬ್ಯಾಡವ, ಇರ್ಲಿ, ನಾ ಇರ್ತಕ್ಕ ಮನ್ಯಾಗ ಇರುವ.
ನನ್ ಕಣ್ಣಾರೆ ನೋಡಕ್ ಆಗಲ್ಲವ್ವ, ನನ್ ನೋಡಕ್ ಆಗಲ್ಲ.
ಯಾಕಿಲ್ಲ ತಾಯಿ, ಎಂತ ಸಂದೇಶ ಸಂಸಾರ. ಅಣ್ಣನ ಮಕ್ಕಳು ತಮ್ಮನ ಮಕ್ಕಳು ತಗೊಂಡ್ ಕೂತಿದೆ, ಒಂದ್ ರೊಟ್ಟಿ ಹಾಕ್ರತ್ತೆ ಹಾಕಿಲ್ ತಾಯಿ, ನೀನೇ ಒಂದ್ ದಾರಿ ತೋರ್ಸವ ನನಗ ತಾಯಿ ಅಲ್ಲಮ್ಮ.
ಯವ್ವ ಯವ್ವ ಯವ್ವ, ಏನ್ ಮಾಡಕತ್ತೀವ?
ಏನ್ ಮಾಡ್ಯವ, ಸಸ್ತೆಗಾರ ಚಂದ ನೋಡ್ತಾನ, ಏನ್ ನೋಡಿಲ್ಲ. ನೀ ಯಾರ ಬಿಟ್ಟು ಹೊಂಟಿಯವ ನನಗ, ನನ್ ಬಿಟ್ಟು ಎಲ್ಲಿ ಹೋಗ್ಬೇಡವ.
ಬ್ಯಾಡವ್ವ, ಹಂಗೆಲ್ಲ ಮಾಡ್ಕೋಬೇಡ. ನಾ ಎಲ್ಲಿ ಹೋಗಲ್ಲವ್ವ, ನಿನ್ ಬಿಟ್ಟು ನಾನು ಎಲ್ಲಿ ಹೋಗಲ್ಲಮ್ಮ, ಎಲ್ಲಿ ಹೋಗಲ್ಲ, ನಿನ್ ಬಿಟ್ಟು ಎಲ್ಲಿ ಹೋಗಲ್ಲಮ್ಮ.
ಎಂತ ಹಣೆ ಬರ,
ಅತ್ತಿರಿ, ಅವ್ರು ಹೆಂಗ್ ಮಾಡದಂತ ನಾನ್ ಮಾಡಂಗಿಲ್ಲ ಅತ್ತಿ.
ಏನ್ ಮಾಡ್ತೀವ
ಇಲ್ಲವ, ಅವ್ರು ಕೊಡ್ಲಿಲ್ಲ ಅಂದ್ರ ನಾ ಒಂದ್ ರೊಟ್ಟಿ ಕೊಡ್ತೀನಿ ಅತ್ತಿ.
ವೈನಿ ರೀ, ನೀವು ಹುಚ್ಚರ್ತಾರ, ನಿಮ್ದು ಯಾರು ಕೇಳ್ತಾರಿ ವೈನಿ? ಅವ್ರು ಶ್ರೀಮಂತರ ಮಕ್ಕಳು, ಅವ್ರದ್ದೇ ನಡೆಯೋದಲ್ಲ ವೈನಿ.
ನೀನು ಅವ್ರು ಹೇಳ್ದ ನೀನು ಕೇಳ್ಕೊತ ಹೋಗವ. ಯಾಕೆ ನಾನು ಹಣೆ ಬರ ಹಂಗ ಐತಿ ಅಂತ ಹೋಗ್ತೀವಿ. ನಾ ಇರ್ತಕ್ಕ ಹಂಗ ಏನ್ ಮಾಡ್ಯವ?
ಹಂಗೆಲ್ಲ ಅನ್ಬೇಡಮ್ಮ ನೀನು, ಹಂಗೆಲ್ಲ ಅನ್ಬೇಡ. ನಿನ್ ಜೊತೆಗೆ ನಾನಿದ್ದೀನಿಮ್ಮ.
ಅಕ್ಕ, ಹೋಲ್ ಬಿಡು, ಬೇಜಾರ್ ಯಾಕೆ ಮಾಡ್ಕೋತಿ?
ನೋಡ್ತಂಗಿ, ನಡಿ ಹೆಣ್ಣಿಗೆ ನಾದಿಲ್ ಮೂಲತ್ತ. ಆಕಿ ನನ್ಗೆ ಈಗ ಹೊಡೆದಾಳ ಅಂದ್ ಬಳಕ ಆಕಿನ್ ಬಿಡುದಿಲ್ಲ. ಆಕಿನ್ ನೋಡಾತಿ ಬೇಕಾರೆ ಭೂಮಿ ಮೇಲೆ ಗತಿ ಇಲ್ಲಾರ್ದಂಗೆ ಮಾಡ್ತೀನಿ. ಆಕಿ ನಿಸಾ ಹಾಕಿ ಆಕಿ ತಾಯಿ ಮಗಳನ್ನ ಇಬ್ಬರನ್ನು ಬಿಡಂಗಿಲ್ಲ. ನಾ ಮತ್ತೆ ಅನಿಸುದೇ ನೋಡಂಗಿಲ್ಲ. ನೋಡ್ನಿ, ಅವ್ರಿಗೊಂದ್ ಗತಿ ಕಾಣ್ಸೇ ಕಾಣಿಸ್ತೀನಿ, ನಾನ್ ಬಿಡೋದೇ ಇಲ್ಲ. ನೋಡಾತಿ ಬೇಕಾರ.
ಅಕ್ಕ, ಹಂಗೆಲ್ಲ ಮಾಡಿದ್ರೆ ಇವ್ರು ನಮ್ಮನ್ನ ಬದುಕಕ್ ಬಿಡ್ತಾರ?
ಅದ್ ಎಂತ ಕಷ್ಟ ಬಂದ್ರು ನಾ ಅನ್ಭವ್ಸಕ್ ಸಿದ್ದಿದ್ದೀನಿ. ಆದ್ರ ಅವ್ರ ಮಾತ್ರ ನಾ ಜೀವಂತಿ ಭೂಮಿ ಮ್ಯಾಗ ಇರಾಕ್ ಬಿಡಂಗೇ ಇಲ್ಲ. ನಾ ಇದನ್ ಶತ ನೀನ್ ಶಪಥ ಮಾಡಿ ಹೇಳ್ತೀನಿ, ನಾನು ಅವ್ರನ್ನ ಬಿಡಲೇ ಇಲ್ಲ. ನೋಡು ನೀನ್ ಬೇಕಾದ್ರೆ, ನಾನು ಅವ್ರ ಬಿಡೋದೇ ಇಲ್ಲ.
ಅಕ್ಕ, ಆಕಿ ನಮ್ಮ ನೆಗಣಿ ಆಳಲ್ಲ, ಅವ್ರಿಗೆ ವೈನಿ ವೈನಿ ಅಂತ ಹೇಳಿ ಅವ್ರ ಶರಗ್ ಹಿಡ್ಕೊಂಡು ಬೆನ್ ಹಿಂದ್ ತಿರುಗ್ತಾಳ. ಅವ್ರಿಗೆಲ್ಲ ಹಚ್ ಕಲಶಕಿನಿ ಇಕಿನಿ, ಆಕಿಗೆ ಏನ್ ಮಾಡೋನು?
ಆಕಿಗೆ ಒಂದ್ ಗಣಕ್ ಗತಿ ಕಾಣ್ಸುನ್ ತಂಗಿ, ನೀ ಒಟ್ಟ ಟೆನ್ಷನ್ ತಗೋಬೇಡ. ಅವ್ರದೆಲ್ಲಾ ಕಲಿಸ್ದಕಿನೇ ಆಕಿನಿ, ಎಲ್ಲಾ ಮಾಡ್ದಕಿನೇ ಆಕಿನ, ನನಗೆಲ್ಲಾ ಗೊತ್ತೈತಿ. ಮೊದಲ ಅವ್ರಿಬ್ಬರಿಗೂ ಅವ್ವ ಮಗಳಿಗೆ ಒಂದ್ ಗತಿ ಕಾಣಿಸುನು, ಆಮೇಲೆ ಆಕಿಗೆ ಒಂದ್ ಗತಿ ಕಾಣಿಸುನು. ಅದ್ರೇನ್ ಹುಚ್ಚದಾಗ ಹುಚ್ಚನು ಇಲ್ಲ, ಶಾಣೆದ್ರಾಗ ಶಾಣೆನೂ ಇಲ್ಲ. ಮೊದಲ ಆ ತಾಯಿ ಮಗಳನ್ನ ಇಬ್ಬರನ್ನು ಸಾಯಿಸಿ ಹೊರಗ್ ಹಾಕುನು, ಆಮೇಲೆ ಈಕಿನ ಮನಿ ಬಿಟ್ಟು ಓಡಿಸ್ಬಿಡುನು. ಒಟ್ಟ ಕಾಳಜಿ ತಗೋಬೇಡಿ, ಎಲ್ಲಾ ಆಸ್ತಿಗ್ ನಾವೇ ವಾರಸ್ದಾರು, ನಾವೇ ರಾಣಿಯರು.
ಯಾಕ ಹಿಂಗಂದ್ರ ಏನ್ ಪ್ಲಾನ್ ಮಾಡ್ತಿ ಮಾಡು, ನನ್ ಪೂರ್ಣ ಸಪೋರ್ಟ್ ನಿನಗಾದ.
ನಾ ಮಾಡ್ತೀನಿ ತಂಗಿ, ನೀ ಸುಮ್ಮಿರು. ನಾ ಎಲ್ಲಾ ತಲಿ ಓಡ್ಸಿನಿ, ನಾ ಎಲ್ಲಾ ಮಾಡ್ಬೇಕಂತ ಎಲ್ಲಾ ಪ್ಲಾನ್ ಇಟ್ಕೊಂಡ್ ಕೂತೀನಿ. ನೀನ್ ಬರೀ ನನ್ಗೆ ಸಾಥ್ ಕೊಡು, ಅಷ್ಟೇ ಸಾಕು. ನಾನು ಏನು ಮಾಡ್ಬೇಡ ಯಾಕ. ಏನ್ ಮಾಡ್ಲಿ, ಏನ್ ಮಾಡ್ಲಿ? ಹಾ.
ವೈನಿ, ಎಲ್ಲಿ ಹೋಗಿದ್ರಿ?
ಹೊರ್ಗ್ ಹೋಗಿದ್ರಿ.
ಇವ್ರು ಏನ್ ಮಾಡ್ಬೇಕನ್ನಕತ್ತಾರವ, ನಮಗೊಂದು ಗೊತ್ತಾಗಲಾಗೈತಿ. ಇವ್ರು ಹೇಳಾರ್ದೆ ಹೊರಗ ಅಲ್ಲಿ ಇಲ್ಲಿ ಓಡಕತ್ತಾರ. ಇವ್ರು ಏನ್ ಮಾಡಕತ್ತಾರ ನಾನು ಎಲ್ಲ ನೋಡ್ತೀನಿ, ಸುಮ್ ಕುಂದ್ರು.
ಹಿಂಗ್ ನೋಡಲ್ಲ, ಹೆಂಗ್ ನೋಡು.
ನಾರೇ ಪಾಯಸ ಮಾಡ್ದೆ, ನಮ್ ತಂಗಿರ ಇನ್ನ ಬರಲ್ಲ ಹೇಳಲ್ಲ.
ಅಕ್ಕ, ತೋಮ, ನೀ ಹೇಳಿ ತೋಮನಿ.
ಆಯ್ತ್ ತಂಗಿ, ನೀ ತರೋದ್ರಾಗೆ ನಾನು ಪಾಯಸ ಮಾಡಿಟ್ಟಿನಿ. ನಾ ಇದ್ರೊಳಗ್ ಪಾಯಸ ಹಾಕ್ತೀನಿ ತಂತ ಇಲ್ಲಿ ನೋಡು. ಇದನ್ನೆಲ್ಲಾದ್ರೂ ದೂರ ಒಯ್ದು ಹೋಗದ್ ಬಂದ್ಬಿಡು. ಅದನ್ನ ಇಲ್ಲೆಲ್ಲಿಯೂ ಇಡ್ಬೇಡ.
ನಾ ಹೋಲೆ ಅಕ್ಕ?
ಹೋಗಿ. ಏನೇ ನನಗೆ ಹೊಡಿತೀಯಾ? ಇವತ್ ನಿನ್ ಕತೆ ಮುಗೀತು ಕಣೆ. ಇವತ್ ನಿನಗ್ ಸುಟ್ಟಿನೇ ಇಲ್ಲ. ಅಣ್ಣ, ನಮ್ಮ ಅಣ್ಣ ಇವತ್ತು ಎಷ್ಟು ದಿನ ಆದ್ಮೇಲೆ ಫೋನ್ ಮಾಡಿದ್ದಾನೆ. ಅಣ್ಣ, ಹಲೋ ಅಣ್ಣ, ಹಲೋ ಅಣ್ಣ, ಆರಾಮಿದ್ಯಾಪ? ನಾನು ಆರಾಮಿದ್ದೀನಿ ನೋಡಪ್ಪ.
<laughs> ವೈನಿ, ಈ ಪ್ಲ್ಯಾನ್ ನನಗೋಸ್ಕರ ಮಾಡಿದ್ರಲ್ಲ, ಇವಾಗ ನಾನು ಒಂದು ಗತಿ ನಿಮಗೆ ಕಾಣಿಸ್ತೀನಿ ವೈನಿ. ನನಗೆ ಒಂದು ಗತಿ ಕಾಣಿಸ್ಬೇಕಂದಿದ್ರು, ಆ ದೇವರು ನನ್ನ ಬೆನ್ನಿಂದೆ ಇದ್ದಾನೆ. ಈ ಪಾಯಸನ ಇವತ್ತು ನಿಮಗೆ ಆಗುತ್ತೆ ವೈನಿ.
ಅಣ್ಣನ್ ಜೋಡಿ ಮಾತಾಡಿ ಇವತ್ ನನ್ ಮನಸ್ ಖುಷಿ ಖುಷಿ ಆಯ್ತು ನೋಡವ್ವ.
ಯವ್ವ,
ಹ್ಮ್.
ವೈನಿರಿ, ಪಾಯಸ ತಂದಿನ್ ಕುಡೀರಿ.
ಏನ್ಮಾ ಹಿಂಗ್? ಓಹೋ, ಏನ್ ವೈನಿ ಇಷ್ಟು ಪ್ರೀತಿ ಮಮಕಾರ, ಏನ್ ನಮ್ಗೆ ಅರ್ಥನೇ ಆಗ್ಲಿಲ್ಲಮ್ಮ, ಇಷ್ಟು ಒಳ್ಳೆಯವರಾದ್ರು.
ಏನಮ್ಮ ನೋಡುವ, ಒಳ್ಳೆಯವ್ರಾದ್ರು ಎಲ್ಲ ಒಂದು
ಇಲ್ಲ ವೈನಿ, ನಾನು ಬದ್ಲಾಗಿದ್ದೀನಿ ಈಗ. ನನ್ ಮೊದ್ಲಿನ ತರ ಇಲ್ಲ, ನನ್ಗೆ ಈಗೆಲ್ಲ ಅರಿವಾಗಿದೆ. ನಾನೆಲ್ಲ ಮೊದ್ಲಿನ ತರ ಆಗಿ ನಾನೀಗ ಆ ತರ ಇಲ್ಲ, ನನಗೂ ಈಗೆಲ್ಲ ತಿಳಿದಿದೆ. ನೀವೇನು ತಲೆ ಕೆಡಿಸ್ಕೋಬೇಡಿ, ತಗೊಳ್ಳಿ.
ಅಮ್ಮ, ನೀನ್ ಆ ದೇವ್ರ ಹತ್ರ ಬೇಡ್ಕೊಂಡಿದ್ ನೋಡು, ಆ ದೇವ್ರು ಇವತ್ತಿಗೂ ನೀನ್ ಹಿಂದಿದ್ದ ನೋಡವ.
ಆ ಕಣ್ಣು ತೆಗೆದು ಕಣ್ಣು ತೆಗೆದು ನಾವು ದೇವರೇನಿಲ್ಲ ಎಲ್ಲ.
ಕೊಡ್ರಿ
ಅತ್ತೆ, ನಂದೇನಾಗಿದ್ರು ಕ್ಷಮಿಸ್ಬಿಡಿ.
ಇಲ್ಲವ, ಇದೇ ಬುದ್ಧಿ ಇಲ್ಲವ ತಾಯಿ.
ನೋಡುವ, ಎಷ್ಟು ಬುದ್ಧಿ ಬಂದೈತಿ ನೋಡ್ರಿ.
ಎಷ್ಟು ನೋಡುವ, ನನ್ನ ಸಸ್ತರ ನಾ ಕೆಟ್ಟದ ತಿಳ್ಕೊಂಡಿದ್ದೆ, ಒಳ್ಳೆಯವ್ರದಾರವ ಅವರು.
ಹಾ ಯವ್ವ, ಇವತ್ತು ವೈನಿಯರ್ ಪಾಯಸ ಮಾಡಿಕೊಟ್ರು, ಎಷ್ಟು ಖುಷಿ ಅನ್ನಿಸ್ತಲ್ಲ.
ಭಾಳ ಖುಷಿ ಆಯ್ತು ನೋಡವ್ವ ನನಗರ ಮನಸ್ಸಿಗೆ.
ನಮ್ಮವ್ವ ಬೆಳಗಿರೋದೆಲ್ಲ ಹಾಲಿ ಅಂತೈತಿ, ಇದಕ್ಕೇನು ಗೊತ್ತಾಕೈತಿ? ಇವ್ರಿಗೆ ಏನು ಆಟ ಆಡ್ಸಕತ್ತೀನಿ ಅಂತ ನಿನಗೇನು ಗೊತ್ತವ? ನಾ ಸ್ವಲ್ಪ ಕುಡಿತೀನಿ, ನೀ ಸ್ವಲ್ಪ ಕುಡಿಯವ.
ಆಯ್ತು.
ಆಹಾ, ಏನ್ ಸ್ವೀಟ್ ಆಗೈತಮ್ಮ.
ಹ್ಞೂ, ಸ್ವೀಟ್ ಅನ್ನು ಸಾಕಮ್ಮ.
ಸಾಕ?
ಕುಡಿಯಾಕತ್ತಾರ, ಈಗ ಕುಡಿಯಾಕತ್ತಾರ. ಅವ್ರ ಕತೆ ಮುಗೀತಿವತ್ತು.
ಏನ್ ಮಾಡ್ಯಾರ ಇವ ಇವತ್ತು? ಅವ್ವ ಪೈಸಾ ಮಾಡ್ಯಾರಲ್ಲ. ಆಹಾ, ಇವತ್ತೇನ್ ವಿಶೇಷ ಏನು ಗೊತ್ತೇ ಆಗ್ಲಿಲ್ಲಲ್ಲ ನನಗ. ಹೌದು, ಮೊನ್ನೆ ಇಲಿ ಔಷಧಿ ತಂದಿದ್ನಿ, ಎಲ್ಲಿಟ್ಟೀನಿ? ಹಾ, ಇಲ್ಲ ಐತ್ ನೋಡು. ಬಾಳ ಇಲಿ ಸಾಕ್ ಸಾಕ್ ಮಾಡ್ಯಾವ. ಇದು ಪೈಸದಾಗ ಇಸ ಹಾಕಿಟ್ನಿ ಅಂದ್ರ ಸತ್ ಹೊಕ್ಕವು.
ಬಾಳ ಆಗ್ಯಾವ ಇಲಿ, ಸಾಕ್ ಸಾಕಾಗ್ಯಾವ ನೋಡು. ಪಟಕ್ನೆ ತಿಂದ್ ಶಟಕ್ನೆ ಶಟದ್ ಹೋಗ್ಕಾವ ನೋಡು.
ರಾಧಾ.
ಹೋರಿ ಅತ್ತಿ.
ಎಲ್ಲ ನಾವ್ ಅನ್ಕೊಂಡಂಗೆ ಆಯ್ತ್ ನೋಡೇ ತಂಗಿ, ಎಲ್ಲ ನಮ್ಗೆ ಆಯ್ತ್ ನೋಡ. ಬಾ, ನಾವು ಬಾಯಿ ಸಿಹಿ ಮಾಡ್ಕೊಳ್ಳೋಣ.
ಈ ಪಾಯಸ ಹಾಕಿಟ್ಟಾರಲ್ಲ ಯಾರ ಇಲ್ಲಿ.
ಬಾ, ಇದ್ರಾಗ ಇಬ್ರು ಅರ್ಧ ಅರ್ಧ ಕುಡ್ಕೊಳ್ಳೋಣ. ತುಂಬಾ ರುಚಿಯಾಗಿದೆ.
ಇವ ನನ್ ತಲಿ ತಿರುಗಕತ್ತದಕ್ಕ.
ನನಗೂ ಹಂಗೆ ಆಲತ್ತದ ತಂಗಿ, ನನಗೂ ಉಲ್ಟಿ ಅನ್ನಂಗ ಆಲತ್ತದ. ಅತ್ತಿರಿ ಅತ್ತಿರಿ, ದೇವ್ರೇ ನಮಗೆ ಎಂತ ಹೇಳತ್ತಂದೆಪ್ಪ, ನಾವ್ ಮಾಡಿದ್ ನಮ್ಗೆ ಹೊಳ್ ತಿರುಗಿ ಬಿತ್ತು ದೇವ್ರೇ ಅತ್ತಿ.
ನಮಸ್ಕಾರ ಎಲ್ಲ ನನ್ನ ನಾಡಿನ ಜನತೆಗೆ. ಇದು ವಿಡಿಯೋ ಮಾಡಿದ್ದು ಏನಪ್ಪಾ ಅಂದ್ರ ನೋಡ್ರಿ, ಇವತ್ತ ಹೆಣ್ಮಕ್ಳು ಅಣ್ಣ ತಮ್ಮರ ಹೆಂಡ್ರಾಗ್ಲಿ, ಇವತ್ತ ಯಾರೇ ಆಗ್ಲಿ, ಒಂದು ಹೆಣ್ಣ ನೀವು ಕೊಟ್ಟಿರ್ತೀರ ಅನ್ ಬಳಕ ಅವ್ರಿಗೇನೋ ಒಂದು ಕಷ್ಟ ಇದ್ದಲ್ಲಿ ನಿಮ್ಮ ಮನೆಗೆ ಬಂದಿರ್ತಾರ ಅವ್ರು. ಈ ತರ ಇಸ ಹಾಕಿ ಸಾಯಿ ಹೊಡಿಯೋದು, ಈ ತರ ಟಾರ್ಚರ್ ಕೊಡೋದು ಯಾರು ಅಣ್ಣ ತಮ್ಮರ ಹೆಂಡ್ರು ಯಾರು ಮಾಡಕ್ ಹೋಗ್ಬೇಡ್ರವ್ವ. ಯಾಕಂದ್ರ ನೀವು ಹೆಂಗ ಒಂದು ಹೆಣ್ಣ, ಅವರು ಒಂದು ಹೆಣ್ಣು ಹಂಗ ನೋಡ್ರಿ. ದಯವಿಟ್ಟು ಈ ವಿಡಿಯೋದಾಗ ಏನಾದ್ರು ತಪ್ಪಾದ್ರ ಮೆಸೇಜ್ ಮೂಲಕ ತಿಳಿಸಿ.